ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮಕ್ಕಳ ಸಾಹಿತ್ಯ ಪ್ರಕಾರಕ್ಕೆ ಈ ಬಾರಿ ಬಳ್ಳಾರಿಯ ಶಿವಲಿಂಗಪ್ಪ ಹಂದಿಹಾಳ್ ಅವರ ಕೃತಿ ನೋಟ್ಬುಕ್ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರಕ್ಕೆ ಆಯ್ಕೆಯಾಗಿರೋದು ತುಂಬಾ ಸಂತೋಷ ತಂದಿರುವಂತಹದ್ದು. ಯಾಕೆಂದ್ರೆ ಮಕ್ಕಳ ಸಾಹಿತ್ಯ ನಾವು ತುಂಬಾ ನಿರ್ಲಕ್ಷ್ಯಕ್ಕೊಳಗಾದಂಥ ಪ್ರಕಾರ. ಆದ್ರೆ ಯಾವುದೇ ಒಬ್ಬ ಸಾಹಿತಿ ಮಕ್ಕಳ ಆಲೋಚನೆಗಳ ರೀತಿಯಲ್ಲಿ ಯೋಚಿಸಿ ಬರೆಯೋದಿದೆಯಲ್ಲ, ಅದು ತುಂಬಾ ಒಂದು ಸವಾಲಿನ ಕೆಲಸ. ನಮ್ಮ ಶಿವಲಿಂಗಪ್ಪ ಹಂದಿಹಾಳ್ ಅವರು ಅದು ಆ ನೋಟ್ಬುಕ್ ಕೃತಿಯನ್ನ ನಾನು ಓದಿದ್ದೇನೆ. ತುಂಬಾ ಅತ್ಯುತ್ತಮವಾದ ಕೃತಿ. ತುಂಬಾ ಅಂದ್ರೆ ಚಿತ್ರಗಳ ಸಹಿತ ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಮತ್ತೆ ಒಂದು ಮೆಸೇಜ್ ಅನ್ನ ತಲುಪಿಸುವ ರೀತಿಯಲ್ಲಿ ಆ ಕೃತಿ ಇದೆ. ಆ ಕೃತಿಗೆ ಈ ಸಂದರ್ಭದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಬಂದಿರೋದು ಮತ್ತೆ ನಮ್ಮ ಬಳ್ಳಾರಿಯ ಹೆಮ್ಮೆ ಶಿವಲಿಂಗಪ್ಪ ಅವರು, ಅವರಿಗೆ ಎಲ್ಲ ಕನ್ನಡಿಗರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ.
ಹೇಳಿ ಸರ್. ಡಾಕ್ಟರ್ ಶಿವಲಿಂಗಪ್ಪ ಹಂದಿಹಾಳ್ ಅವರ ನೋಟ್ಬುಕ್ ಅನ್ನುವಂಥ ಒಂದು ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕಾರವನ್ನು ಕೊಡಮಾಡಿದೆ. ಇದು ನಿಜಕ್ಕೂ ಏನಂತಂದ್ರೆ ಇಡೀ Ballari ಜಿಲ್ಲೆಗೆ ಸಂತೋಷವನ್ನ ತಂದುಕೊಡ್ತಕ್ಕಂಥ ಸಂಗತಿ. ಯಾಕೆ ಅಂತಂದ್ರೆ ಎಷ್ಟೋ ವರ್ಷಗಳ ನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ Ballari ಜಿಲ್ಲೆಗೆ ಸಂದಿರ್ತಕ್ಕಂಥದ್ದು ಸಂತೋಷ ಪಡ್ತಕ್ಕಂಥ ಸಂಗತಿ. ಬಹಳ ಮುಖ್ಯವಾಗಿ ಮಕ್ಕಳ ವಯೋಮಾನ, ಮಕ್ಕಳ ಕನಸು, ಮಕ್ಕಳ ಕನಸುಗಳನ್ನ ಇಟ್ಟುಕೊಂಡು ಆ ಕಥಾ ಸಂಕಲನವನ್ನು ಅವರು ರೂಪಿಸಿದ್ದಾರೆ. ಯಾಕೆಂದ್ರೆ ಇವತ್ತು ಮಕ್ಕಳ ಸಾಹಿತ್ಯವನ್ನ ಕಡೆಗಣಿಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಇಂಥ ಪ್ರಶಸ್ತಿ ಮಕ್ಕಳ ಸಾಹಿತ್ಯಕ್ಕೆ ಬಂದಿರೋದ್ರಿಂದ ಮತ್ತಷ್ಟು ಮಕ್ಕಳ ಸಾಹಿತ್ಯವನ್ನು ಬಲಪಡಿಸಲಿಕ್ಕೆ, ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಇಂಥ ಪ್ರಶಸ್ತಿಗಳು ಪೂರಕ ಆಗ್ತವೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಆ ಗೆಳೆಯರಿಗೆ ಇನ್ನಷ್ಟು ಹುಮ್ಮಸ್ಸು ಬರಲಿ, ನಾಳಿನ ದಿನಗಳಲ್ಲಿ ಮಕ್ಕಳ ಸಾಹಿತ್ಯವನ್ನು ಇನ್ನಷ್ಟು ಶ್ರೀಮಂತಗೊಳಿಸ್ತಕ್ಕಂಥ ಶಕ್ತಿ ಅವರಿಗೆ ಬರಲಿ ಅಂತೇಳಿ ನಾನು ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಶಿವಲಿಂಗಪ್ಪ ಅವರಿಗೆ ಕನ್ನಡ ಸಾಹಿತ್ಯ ಕೇಂದ್ರ ಅಕಾಡೆಮಿ ಅವಾರ್ಡ್ ಆದಂಥ ಬಾಲ ಸಾಹಿತ್ಯ ಪುರಸ್ಕಾರ ಬಂದಿರತಕ್ಕಂಥದ್ದು ಬಳ್ಳಾರಿಯ ಸಾಹಿತ್ಯ ವಲಯಗಳಲ್ಲಿ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಶಿವಲಿಂಗಪ್ಪ ನನ್ನ ಆತ್ಮೀಯ ಮಿತ್ರ ಕೂಡ. ಆತನ ವಿದ್ವತ್ತಿಗೆ ಸರಿಯಾದ ಮನ್ನಣೆ ಸಿಕ್ಕಿದೆ ಅನ್ನೋದೇ ನನ್ನ ಅಭಿಪ್ರಾಯ. ಮತ್ತು ಗಡಿನಾಡಾದಂಥ Ballari ಅಂತದಲ್ಲಿ ಇಂಥ ಉತ್ಕೃಷ್ಟವಾದಂಥ ಸಾಹಿತ್ಯವನ್ನ ರಚನೆ ಮಾಡೋದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾನಲ್ಲ, ಅದು ಎಲ್ಲರಿಗೂ ಮಾದರಿಯಾಗಿರ್ತಕ್ಕಂಥದ್ದು. ಮತ್ತು ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ತುಂಬ ಅತ್ಯುತ್ತಮವಾದಂಥ ಕೃತಿಯನ್ನ ಪರಿಗಣಿಸಿರುವುದು ಕೂಡ ಇಲ್ಲಿ ಖಂಡಿತ ಸ್ವಾಗತಾರ್ಹವಾದಂಥ ವಿಚಾರ.
ಹೀಗಾಗಿ ಮಕ್ಕಳ ಸಾಹಿತ್ಯ ನಮ್ಮ ಸ್ನೇಹಿತರು ದಸ್ತಗೀರ್ ಸಾಬ್ ದಿನ್ನಿ ಹೇಳಿದಂತೆ ಕಡೆಗಣಿಸುವಂತ ಒಂದು ಪ್ರಕಾರವಾಗಿ ಇಲ್ಲಿವರೆಗೂ ಅದು ನಡ್ಕೊಂಡು ಬಂದಿದೆ. ಆದರೆ ಇದು ಹೊಸ ಒಂದು ಹುರುಪನ್ನ ಇದಕ್ಕೆ ಈ ಸಾಹಿತ್ಯಕ್ಕೆ ಇವರು ಒಡಮೂಡಿಸಿದ್ದಾರೆ ಅಂತ ಹೇಳೋದ್ರಲ್ಲಿ ಪ್ರೇರಣೆ ನೀಡಿದ್ರೆ, ಮತ್ತೆ ಆ ಪುಸ್ತಕ ಓದೋದ್ರಿಂದ, ಅಲ್ಲಿನ ಕಥೆಗಳು ಓದೋದ್ರಿಂದ ಆ ಮಕ್ಕಳ ಸಾಹಿತ್ಯ ಅಂದ್ರೆ ಏನು, ಮಕ್ಕಳಿಗೆ ಯಾಕೆ ಬರೆಯೋದ, ಅಂದ್ರೆ ಎಲ್ಲರ ಒಳಗಲ್ಲಿರ್ತಕ್ಕಂಥ ಬಾಲ್ಯಕ್ಕೋಸ್ಕರ ಬರೆಯೋದ, ಅದನ್ನೆಲ್ಲ ನೋಡಿದಾಗ ನಾವು ಮತ್ತೆ ಆ ನೋಟ್ಬುಕ್ ಅನ್ನೋ ಗ್ರಂಥ ಏನಿದೆ ಆ ಪುಸ್ತಕ ನಿಜಕ್ಕೂ ಒಳ್ಳೆ ಕಂಟೆಂಟ್ ಹೊಂದಿರತಕ್ಕಂಥ ಕಥೆಗಳಿರ್ತಕ್ಕಂಥ ಪುಸ್ತಕ. ಈ ಮೂಲಕ ಮತ್ತೊಮ್ಮೆ Ballari ನಮ್ಮ ಸಾಹಿತ್ಯದ ಎಲ್ಲ ಮಿತ್ರರ ಪರವಾಗಿ, Ballari ನಾಗರಿಕರ ಪರವಾಗಿ ನನ್ನ ಆತ್ಮೀಯ ಮಿತ್ರರಾದಂಥ ಶ್ರೀ ಶಿವಲಿಂಗಪ್ಪ ಹಂದ್ಯಾಳ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
Ballari ಯ ಯುವ ಲೇಖಕ ಶಿವಲಿಂಗಪ್ಪ ಹಂದ್ಯಾಳ್ ಅವರ ನೋಟ್ಬುಕ್ಕು ಒಂದು ಮಕ್ಕಳ ಕಥೆಗಳ ಕೃತಿಗೆ ಈ ಬಾರಿಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲಶ್ರೀ ಯುವ ಬಾಲ ಸಾಹಿತ್ಯ ಪ್ರಶಸ್ತಿ ಬಂದಿದೆ.
ಬಾಲ ಸಾಹಿತ್ಯ.
ಇದು ನಿಜಕ್ಕೂ ಕೂಡ ನಮ್ಮ Ballari ಜಿಲ್ಲೆಗೆ ತುಂಬ ಹೆಮ್ಮೆ. ನನಗೆ ಗೊತ್ತಿರುವಂಗೆ ಈ ಮಕ್ಕಳ ಸಾಹಿತ್ಯಕ್ಕೆ ಈ ರೀತಿಯ ಕೇಂದ್ರ ಅಕಾಡೆಮಿಗೆ ಬಂದಿರೋದು ಇದೇ ಮೊದಲು. ಹಾಗಾಗಿ ನಾವು ಮೊದಲಿಗೆ ಶಿವಲಿಂಗಪ್ಪ ಹಂದ್ಯಾಳ್ ಅವ್ರನ್ನ ನಾವು ಅಭಿನಂದಿಸ್ತೀವಿ. Ballari ಜಿಲ್ಲೆಯ ಹಂದ್ಯಾಳ ಗ್ರಾಮದವರು ಶಿವಲಿಂಗಪ್ಪ ಹಂದ್ಯಾಳು ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಕ್ಕಂಥದ್ದು. ಬಟ್ ಇಡೀ ಶಿಕ್ಷಕ ವಲಯ ಸೇರಿದಂತೆ ಇಡೀ Ballari ಜಿಲ್ಲೆಯ ಸಾಹಿತ್ಯಿಕ ವಲಯಕ್ಕೆ ಇದೊಂದು ಸಂಭ್ರಮದ ಕ್ಷಣ. ಯಾಕಂತೇಳಿದ್ರೆ ಇಡೀ ರಾಜ್ಯದಲ್ಲಿ ಕೂಡ ಇವತ್ತು Ballari ಸಾಹಿತ್ಯದ ಬಗ್ಗೆ ಮಾತಾಡುವಂತಾಗಿದೆ. ಹಾಗಾಗಿ ನಾವು ಶಿವಲಿಂಗಪ್ಪ ಹಂದ್ಯಾಳ್ ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ.
ನಮ್ಮ ಶಿವಲಿಂಗಪ್ಪ ಹಂದ್ಯಾಳ ಶಿಕ್ಷಕರು, ಅವರಿಗೆ ಒಳ್ಳೆಯ ಸಾಹಿತಿಗಳು ಹೌದು. ಅವರು ವಿಶೇಷವಾಗಿ ಮಕ್ಕಳ ಸಾಹಿತ್ಯ ವಿಭಾಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಆ ನೋಟ್ ಬುಕ್ ಎನ್ನುವ ಒಂದು ಕಥಾ ಸಂಕಲನ ಪುಸ್ತಕವನ್ನು ಮಾಡಿದರು. ಅದಕ್ಕೆ ಇವತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿರೋದು ಮಕ್ಕಳ ಸಾಹಿತ್ಯಕ್ಕೆ ಬಹಳ ಸಂತೋಷದ ವಿಷಯ.
ಬಾಲ ಸಾಹಿತ್ಯ.
ಇನ್ನೂ ವಿಶೇಷ ಏನಂದರೆ, ನಾನು ಹಂದ್ಯಾಳವನಾಗಿರೋದ್ರಿಂದ, ಅವನು ನನ್ನ ಸಹೋದರನಾಗಿರೋದ್ರಿಂದ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಇವು ಹತ್ತಾರು ಪ್ರಶಸ್ತಿಗಳು ಲಭಿಸಿದ್ದೇವೆ ಅವರ ಸಾಹಿತ್ಯಕ್ಕೆ. ಅದಕ್ಕೆ ವಿಶೇಷವಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಈ ಪ್ರಶಸ್ತಿ ನೀಡಿರೋದು ಅದಕ್ಕೊಂದು ಗರಿ ವಿಶೇಷವಾದ ಪ್ರಶಸ್ತಿ ಆಗಿರೋದ್ರಿಂದ ನಮ್ಮ ಊರಿಗೆ, ಹಂದ್ಯಾಳ ಗ್ರಾಮಕ್ಕೆ ಹಾಗೂ Ballari ಗೆ ವಿಶೇಷವಾದ ಮನ್ನಣೆಯನ್ನು ತಂದುಕೊಟ್ಟಂಥ ನಮ್ಮ ಶಿವಲಿಂಗಪ್ಪ ಹಂದ್ಯಾಳ ಅವರಿಗೆ ನಾವು ನಮ್ಮ ಊರಿನ ಪರವಾಗಿ, ನಾನು ವೈಯಕ್ತಿಕವಾಗಿ ರಂಗಭೂಮಿ ಕಲಾವಿದನಾಗಿ ಅವ್ರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಲಭಿಸಲಿ, ಅವರಿಂದ ಒಳ್ಳೊಳ್ಳೆ ಕೃತಿಗಳು, ಮಕ್ಕಳ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಳ್ಳೊಳ್ಳೆ ಕೃತಿಗಳು ಹೊರಹೊಮ್ಮಲಿ. ಅವರು ಆ ಪ್ರಶಸ್ತಿನ ನಮ್ಮ ಹಂದ್ಯಾಳ ಶಾಲೆಯ ಮಕ್ಕಳಿಗೆ ಅರ್ಪಿಸಿರೋದು ನನಗೆ ಇನ್ನೂ ತುಂಬ ಸಂತೋಷ ಆಗಿದೆ. ಮಕ್ಕಳೊಂದಿಗೆ ಮಕ್ಕಳಾಗಿ, ಹಿರಿಯರೊಂದಿಗೆ ಹಿರಿಯರಾಗಿ, ಸಾಹಿತ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಶಿಕ್ಷಣ ವೃತ್ತಿಯಲ್ಲಿ ಮಕ್ಕಳಿಗೆ ಅತ್ಯುತ್ತಮವಾದ ವಿದ್ಯೆಯನ್ನು ಹೇಳಿಕೊಟ್ಟು ಅದರೊಂದಿಗೆ ತಾನು ಬೆಳೆದಿರೋದು ನಮ್ಮ ಹೆಮ್ಮೆ ವಿಷಯ. ಇನ್ನೂ ಒಂದು ಸಂತೋಷ ವಿಷಯ ಅಂದರೆ, ಅದೇ ನೋಟ್ಬುಕ್ಕದ QR code ಅಂತ ಮಾಡಿಬಿಟ್ಟು ಅದರಲ್ಲಿ ಒಂದು ಕಥೆಯ ನನ್ನ ಕಡೆಯಿಂದ ಹೇಳಿಸಿರೋದು ನನಗೆ ತುಂಬ ಹೆಮ್ಮೆ ಅನಿಸಿದೆ. ಊರಿನ ಪರಿಸರ ಹಾಗೂ ಗ್ರಾಮೀಣ ಪ್ರದೇಶದ ಮಕ್ಕಳ ಭವಿಷ್ಯವನ್ನು ಯಾವ ರೀತಿ ನಿರ್ಮಾಣ ಮಾಡ್ಕೋಬೇಕು, ಯಾವ ರೀತಿ ಮೇಲೆ ಬರಬೇಕು ಅಂತ ವಿಶೇಷವಾದ ಕಥೆಗಳನ್ನು ಒಳಗೊಂಡಿರ್ತಕ್ಕಂಥ ನೋಟ್ಬುಕ್ಕು ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಬರಲಿ, ನಮ್ಮ ಶಿವಲಿಂಗಪ್ಪ ಅವರಿಗೆ ಪ್ರಶಸ್ತಿಯನ್ನು ತಂದುಕೊಡಲಿ ಅಂತ ಹಾರೈಸಿ ನಾನು ಅಭಿನಂದಿಸ್ತಾ ಇದ್ದೇನೆ. ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.